ಫ್ರೀಡಮ್ ಪಾರ್ಕ್ ಇದೆಯೋ ಬೆಂಗಳೂರಲ್ಲಿ, ಇಲ್ಲಿ ಅದೇ ಥರ ಕ್ವೀನ್ಸ್ ಪಾರ್ಕ್ ಇಲ್ಲೊಂದಿದೆ. ಮತ್ತು ಇದು ಸ್ಮೋಕ್ ಫ್ರೀ ಕ್ಯಾಂಪಸ್. ಇಲ್ಲೆಲ್ಲ ಸ್ಮೋಕ್ ಮಾಡೋಂಗಿಲ್ಲ. ಸ್ಮೋಕ್ ಮಾಡಿದ್ರೆ ರೇಂಜರ್ಸ್ ಇರ್ತಾರೆ. ಸರಿ, ಅದು ಪಾರ್ಲಿಮೆಂಟ್ ಕ್ವೀನ್ಸ್ ಪಾರ್ಕ್ ಸ್ಟೇಷನ್ ಹತ್ರ ಇರೋದು. 4 ಮಂತ್ಸು ಫುಲ್ ಅವಾಗ ಯಾವಾಗ ನೋಡಿದ್ರು ಪೊಲೀಸರು ಇದ್ರ ಇರ್ತಿದ್ರು ಆಫೀಸ್ ಹತ್ರ. ಇಲ್ಲೂ ಕಾಮ, ಫುಲ್ ಸ್ಟಾಪ್ ಗಿಲ್ ಸ್ಟಾಪ್ ಇಲ್ಲ, ಏನೇನೋ ಇದೆ. ಓ, ಸೆಂಟ್ ಜಾರ್ಜು ವಾರಿಯರಾ? ಓಕೆ, ಇವಾಗ ನಾವು ಟೊರಾಂಟೊ ಡೌನ್ ಟೌನಿನ ಕ್ವೀನ್ಸ್ ಪಾರ್ಕ್ ಸ್ಟೇಷನ್ ಹತ್ರ ಇದ್ದೀವಿ. ಇದೊಂಥರ ಸೆಂಟರ್ ಆಫ್ ಡೌನ್ ಟೌನ್. ನಮ್ಗೆ ಹೆಂಗೆ ಫ್ರೀಡಮ್ ಪಾರ್ಕ್ ಇದೆಯೋ ಬೆಂಗಳೂರಲ್ಲಿ, ಇಲ್ಲಿ ಅದೇ ಥರ ಕ್ವೀನ್ಸ್ ಪಾರ್ಕ್ ಇಲ್ಲೊಂದಿದೆ. ಸೊ ಈಗ ಸ್ಟ್ರೈಟ್ ಹೋದ್ರೆ ಯೂನಿಯನ್ ಸ್ಟೇಷನ್ ಹೋಗ್ಬೋದು. ಈ ಕಡೆ ಹೋದ್ರೆ ನಮ್ಮ ಆಫೀಸು ಅಲ್ಲಿ ಕಾಣಿಸ್ತದೆ, ಮಧ್ಯದಲ್ಲಿ ಗ್ಲಾಸ್ ಬಿಲ್ಡಿಂಗ್ ಅದು. ಇಲ್ಲಿ ಮುಂದೆ ಟೊರೊಂಟೊ ಜನರಲ್ ಹಾಸ್ಪಿಟಲ್, ಮತ್ತೆ ಇಲ್ಲಿ ಕೆಲವೆಲ್ಲ ಎಂಬಸಿಗಳೆಲ್ಲ ಇದೆ. ಮುಂದೆ ಸ್ವಲ್ಪ ದೂರ ನಡ್ಕೊಂಡೋದ್ರೆ US embassy, ಈ ಕಡೆ ಜರ್ಮನ್ ಎಂಬಸಿ, ಅದು ಕಾನ್ಸುಲೇಟ್ ಜನರಲ್, ಅದು ಇದು ಎಲ್ಲ ಇದೆ. ಹಿಂಗೆ ಹೋದ್ರೆ ನನ್ನ ಹಳೆ ಆಫೀಸು. ಆ್ಯಕ್ಚುಲಿ ಇನ್ನೊಂದು ಹಳೆ ಆಫೀಸ್ ಬಿಲ್ಡಿಂಗ್ ಅಲ್ಲಿದೆ. ಸೊ ಇಲ್ಲಿ ಒಂಟಾರಿಯೋದು ಸ್ಟೇಟ್ದು ಪಾರ್ಲಿಮೆಂಟ್ ಬಿಲ್ಡಿಂಗು ಇದೆ. ಅದು ನಿಮಗೆ ತೋರಿಸ್ತೀನಿ ಇವಾಗ. ಸೊ ಫಸ್ಟು ರೋಡ್ ಕ್ರಾಸ್ ಮಾಡೋಣ. ಇವಾಗ ಸಮ್ಮರ್ ಇರೋದ್ರಿಂದ students, University of Toronto students ಎಲ್ಲ ಇರ್ತಾರೆ ಹೊರಗಡೆ. ಕ್ಯಾಂಪಸ್ ಅಂತೂ ಬ್ಯೂಟಿಫುಲ್ ಆಗಿದೆ. ನಾನಂತೂ ಇಷ್ಟು ಚೆನ್ನಾಗಿರೋ ಕ್ಯಾಂಪಸ್ ನೋಡೇ ಇಲ್ಲ. ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಕ್ಯಾಂಪಸ್. ಮೇನ್ ಕ್ಯಾಂಪಸ್ ಲಾನ್ ಕೆಳಗಡೆ ಅಂಡರ್ಗ್ರೌಂಡ್ ಪಾರ್ಕಿಂಗು, ಚಾರ್ಜಿಂಗ್ ಸ್ಟೇಷನ್ನು ಅದೆಲ್ಲ ಮಾಡಿದ್ದಾರೆ. ಸೊ ಇದೆಲ್ಲ ನಮ್ಮ ಯೂನಿವರ್ಸಿಟಿದು ಪ್ರಾಪರ್ಟೀಸ್ ಇವೆಲ್ಲ. ಫುಲ್ ಒಂದು 2-3 ಕಿಲೋಮೀಟರ್ ರೇಡಿಯಸಲ್ಲಿ ಏನೇನು ಬಿಲ್ಡಿಂಗ್ಸ್ ಇದೆಯೋ ಎಲ್ಲ ಯೂನಿವರ್ಸಿಟಿ ಇದೆ. ನೋಡಿ ಹೆಂಗಿದೆ, ಇದೇನೋ ಸ್ಟ್ರಕ್ಚರ್ ಮಾಡಿದ್ದಾರೆ. ನಾಟ್ರ ಪ್ಯಾಲೇಸ್. ತುಂಬ ಬ್ಯೂಟಿಫುಲ್ ಆಗಿದೆ. Timothy Faculty of Medicine building ಇದು ಯೂನಿವರ್ಸಿಟಿ ಆಫ್ ಟೊರಾಂಟೋದು. ಆ್ಯಕ್ಚುಲಿ ನಮ್ಮ ಹಳೆ ಬಿಲ್ಡಿಂಗ್, ನನ್ನ ಹಳೆ ವರ್ಕ್ ಸ್ಪೇಸ್ ಇದು. ಆಮೇಲೆ ಇವಾಗ ನಾವು ಹೊಸ ಬಿಲ್ಡಿಂಗ್ ಮೂವ್ ಆಗಿದ್ವಿ.
ಮತ್ತು ಇದು ಸ್ಮೋಕ್ ಫ್ರೀ ಕ್ಯಾಂಪಸ್. ಇಲ್ಲೆಲ್ಲ ಸ್ಮೋಕ್ ಮಾಡೋಂಗಿಲ್ಲ. ಸ್ಮೋಕ್ ಮಾಡಿದ್ರೆ ರೇಂಜರ್ಸ್ ಇರ್ತಾರೆ, ಬಂದು ಟಿಕೆಟ್ ಕೊಡ್ತಾರೆ. ಅಲ್ಲ ಸಾರಿ, ರೇಂಜರ್ಸ್ ಅಲ್ಲ, ಕ್ಯಾಂಪಸ್ ಪೊಲೀಸ್ ಇರ್ತಾರೆ, ಅವ್ರು ಬಂದು ಟಿಕೆಟ್ ಕೊಡ್ತಾರೆ. ಓ ಸಾರಿ. ಸೊ ಸ್ಮೋಕ್ ಮಾಡಿದ್ರೆ ಇದು ಸ್ಮೋಕ್ ಫ್ರೀ ಕ್ಯಾಂಪಸ್ಸು. ಸ್ಮೋಕ್ ಮಾಡಿದ್ರೆ ಇಲ್ಲಿ ಕ್ಯಾಂಪಸ್ ಪೊಲೀಸರು ಬಂದ್ಬಿಟ್ಟು ಟಿಕೆಟ್ ಕೊಡ್ತಾರೆ. ಟಿಕೆಟ್ ಅಂದರೆ ಒಂಥರ ಫೈನ್ ಥರ ಅದು. ಸೊ ಇದು ಇಲ್ಲಿನ ಇದು ಒಂಟಾರಿಯೋದು ಪಾರ್ಲಿಮೆಂಟ್. ನಮ್ಗೆ ಹೆಂಗೆ ವಿಧಾನಸೌಧ ಇದೆಯಾ ಬೆಂಗಳೂರಲ್ಲಿ, ಹಾಗೆ. ಆ್ಯಕ್ಚುಲಿ ಫಸ್ಟ್ ಅದನ್ನೇ ತೋರಿಸ್ಬಿಟ್ಟು ಕಡೆ ಬರೋಣ ಅಲ್ವಾ, ನೋಡ್ಕೊಂಬರೋಣ ಬನ್ನಿ ಅದನ್ನೇ ಫಸ್ಟ್. ನನ್ನ ಕೈ. ಓಕೆ, ಸೊ ಇವಾಗ ಮೈನ್ ಕ್ಯಾಂಪಸ್ ಹತ್ರ ಬಂದಿದ್ದೀವಿ. ಮುಂದೆ ಕಾಣಿಸ್ತಿದೆಯಲ್ಲ ಅದು CN tower, ಕೆನಡಾದ world famous CN tower. ಅಲ್ಲಿ ಮೇಲೆ ರಿಂಗ್ ಥರ ಕಾಣಿಸ್ತಿದೆಯಲ್ಲ, ಅದು ಆ್ಯಕ್ಚುಲಿ ಹೋಟೆಲ್ಲು. ಕೆಲವ್ರು ಹೇಳ್ತಾರೆ ಅದು 360 ಡಿಗ್ರಿಲಿ ತಿರುಗುತ್ತೆ ಅಂತ. ನನ್ಗೆ ಗೊತ್ತಿಲ್ಲ ಅದು ನಿಜವಾಗ್ಲೂ ಅಥವಾ ಸುಳ್ಳು ಅಂತ. ನಾನು ಯಾವತ್ತೂ ಹೋಗಿಲ್ಲ, ಬಟ್ ಆಶಾ ಅವ್ರು ಹೋಗಿದ್ದಾರೆ. ಆಶಾ ಅವ್ರು ಆ್ಯಕ್ಚುಲಿ ಸ್ಟೆಪ್ಸ್ ಹತ್ಕೊಂಡು ಹೋಗಿದ್ದಾರೆ. ಅವ್ರದ್ದೊಂದು I think ಯಾವುದೋ ಬ್ರೆಸ್ಟ್ ಕ್ಯಾನ್ಸರ್ದು ಯಾವುದೋ ಚಾರಿಟಿ ವಾಕ್ ಇತ್ತು, ಕ್ಲೈಂಬ್ the CN tower ಅಂತ. ಆ ಈವೆಂಟ್ ಅಟೆಂಡ್ ಮಾಡಿದ್ರು. ಅವ್ರು ಪೂರ್ತಿ ಕೆಳಗಿಂದ ಮೇಲೆ ಮೆಟ್ಲು ಹತ್ಕೊಂಡು ಹೋಗಿದ್ರು. ಸೊ ಚೆನ್ನಾಗಿರ್ತಿತ್ತು. ಸೊ ಇದು CN tower. ಹಿಂಗೆ ತಿರುಗಿಸಿದ್ರೆ this is the main campus of University of Toronto. ಕೆಲವರು ಹಲ್ಕ್ ಮೂವಿನ ಫಾಲೋ ಮಾಡೋರು ಗೊತ್ತಿರುತ್ತೆ. ಇನ್ಕ್ರೆಡಿಬಲ್ ಹಲ್ಕ್ ಒಂದು 10 ಮಿನಿಟ್ ಸೀನ್ ಇಲ್ಲಿ ಶೂಟ್ ಮಾಡಿದ್ದಾರೆ, ಫೈಟಿಂಗ್ ಸೀನು. ಆರ್ಮಿ ಜನರಲ್ಲು ಬಂದು ಅಟ್ಯಾಕ್ ಮಾಡ್ತಾನೆ, ಆ ಸೀನ್ ಇಲ್ಲೇ ಶೂಟ್ ಮಾಡಿರೋದು. This is the main campus building. So University of Toronto ಹತ್ರ 3 ಕ್ಯಾಂಪಸ್ ಇದೆ. ಇದು ಸೆಂಟ್ ಜಾನ್ಸ್ ಕ್ಯಾಂಪಸ್ಸು, ಇದು main campus. University of Toronto ಮಿಸ್ಸಿಸಾಗದಲ್ಲಿ ಒಂದು ಕ್ಯಾಂಪಸ್ ಇದೆ, ಮತ್ತು ಸ್ಕಾರ್ಬ್ರೋ ಅಂತ ಇದೆ, ಅಲ್ಲೊಂದು ಕ್ಯಾಂಪಸ್ ಇದೆ. ಸೊ ನೋಡಿ ಡೌನ್ ಟೌನ್ ಹೆಂಗೆ ಕಾಣಿಸ್ತದೆ. ಇದು ನಮ್ಮ ಹಳೆ ಬಿಲ್ಡಿಂಗು, ಹಳೆ ವರ್ಕ್ ಸ್ಪೇಸ್ ಇದು. ಇದು ಸಿಮ್ಕೋ ಹಾಲ್ ಅಂತಾರೆ. ಇಲ್ಲಿ ಗ್ರಾಜುಯೇಷನ್ಸ್ ಎಲ್ಲ, ಗ್ರಾಜುಯೇಷನ್ ಈವೆಂಟ್ಸ್ ಎಲ್ಲ ನಡೆಯುತ್ತೆ. ರೂಲ್ ಮೇಲೆ ನಡೆಯಂಗಿಲ್ಲ. ಇನ್ನೊಂದು ಇಂಜಿನಿಯರಿಂಗ್ ಮಾರ್ವೆಲ್ ಏನಂದರೆ ಈ ಪ್ಲೇಸ್ದು ಇದೆಲ್ಲ ಕಾಣಿಸ್ತಿದೆಯಲ್ಲ, ಈ ಸುತ್ತ ಲಾನ್ ಕಾಣಿಸ್ತಿದೆಯಲ್ಲ, ಈ ಹುಲ್ಲು, ಇದ್ರ ಕೆಳಗೆ ಪಾರ್ಕಿಂಗ್ ಮಾಡಿದ್ದಾರೆ.
ಇದು ರೀಸೆಂಟಾಗಿ ಮಾಡಿರೋದು. ಸೊ UFT sustainability ಮೇಲೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿದೆ ಬರ್ತಾ ಬರ್ತಾ. ಸೊ ಇದ್ರ ಕೆಳಗೆ ಕಾರ್ಗಳು ನಿಂತಿದ್ದಾವೆ. ಆ್ಯಕ್ಚುಲಿ ಅದಕ್ಕೆ ಹೋಗೋಕ್ಕೆ ಇಲ್ಲಿ ಇದೆ ನೋಡಿ, ಇಲ್ಲಿ ಇದೆ ಅಲ್ಲ, ಇದ್ರ ಒಳಗೆಯಿಂದ ಹೋಗ್ಬೋದು ಕೆಳಗೆ. ಇಲ್ಲೇನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸುತ್ತಮುತ್ತ ಏನು ಮಾಡಿದ್ದಾರೆ, ಕುತ್ಕೊಳ್ಳೋಕೆ ಎಲ್ಲ ಕಡೆ ಚೇರ್ಸು, ಮರದ ಕೆಳಗೆ ಎಲ್ಲ ಚೇರ್ಸ್ ಎಲ್ಲ ಹಾಕಿದ್ದಾರೆ. ಅಲ್ಲಿ ಮುಂದೆ ಕುತ್ಕೊಂಡು ಕೆಲಸ ಮಾಡ್ಬೋದು, ಓದ್ಬೋದು. ಕೆಲವರು ಇಲ್ಲಿ ಸನ್ಬಾತ್ ಎಲ್ಲ ಮಾಡ್ತಿರ್ತಾರೆ ನೋಡಿ. ಕೆಲವರು ಇಲ್ಲಿ ಇದು ಮಾಡ್ತಾ ಇದ್ದಾರೆ, ಏನು ಪೇಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಗೈಡೆಡ್ ಟೂರ್ ಥರ ಇರುತ್ತೆ. ಕೆಲವು ಗ್ರೂಪ್ಸ್ ಇದೆ. ಆ ಗ್ರೂಪ್ಸು ನೀವು ಸಬ್ಸ್ಕ್ರೈಬ್ ಆದರೆ ಅಥವಾ ಸೈನ್ ಅಪ್ ಆದರೆ ನಿಮಗೆ ಪೂರ್ತಿ UFT ಕ್ಯಾಂಪಸ್ನ ತೋರಿಸ್ತಾರೆ. ಇದು ನಮ್ಮ ಕ್ಯಾಂಪಸ್. ಯಾವುದೋ ಗ್ಯಾಲರಿ ಇದು, ವಿಸಿಟರ್ ಸೆಂಟರು ನೋಡಿ. ಇಲ್ಲಿ ಮೆಟ್ಲಿದೆ ಕೆಳಗೆ ಹೋಗೋಕ್ಕೆ, ಪಾರ್ಕಿಂಗ್. ನಿಮಗೆ ಇಲ್ಲಿಂದ ಕೆಳಗೆ ಹೋಗ್ಬೋದು. No tents, no pets and no pets, ಹಿಂಗೆ ಹೋಗ್ಬೋದು ಕೆಳಗೆ ನೋಡಿ. ಇದು ನೋಡಿದ್ರೆ ಕೆಳಗೆ ಪಾರ್ಕಿಂಗ್ ಮಾಡಿದ್ದಾರೆ. ಮತ್ತು ಇನ್ನೊಂದೇನೆಂದರೆ, ನಿಮ್ಗೇನಾದರೂ ಡೊನೇಷನ್ ಮಾಡೋದಂದರೆ ಅವ್ರಿಗೆ ಇಲ್ಲಿ ಈ ಥರ ಚೇರ್ಸು ಯಾರಿಗಾದ್ರೂ ನೆನಪಿನ ಕಾಣಿಕೆ ಥರ ಕೊಡ್ಬೋದು. ಅವ್ರ ಹೆಸ್ರನ್ನ ಇಲ್ಲಿ ಎನ್ಗ್ರೇವ್ಡ್ ಮಾಡಿಕೊಡ್ತಾರೆ. ಟೈಲ್ಸ್ ಮೇಲೂ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದು. ಇವೆಲ್ಲ ಚೇರ್ಸ್ ಯಾರೋ ಡೊನೇಟ್ ಮಾಡಿರೋದು, ಅವ್ರ ಹೆಸ್ರು ಎನ್ಗ್ರೇವ್ ಮಾಡಾಕಿರ್ತಾರೆ ಇಲ್ಲಿ, in the honour of our parents, ಅಪ್ಪ ಅಮ್ಮ ಅದು ಇದು. ನೋಡಿ, ಇದನ್ನೆಲ್ಲ ಹಳೆ ಕಾಲದ ಬಿಲ್ಡಿಂಗ್ಗಳಿವೆಲ್ಲ. ಇವೆಲ್ಲ 100 200 ವರ್ಷ 300 ವರ್ಷ ಹಳೆ ಬಿಲ್ಡಿಂಗ್ಗಳು, ಎಲ್ಲ ಕಲ್ಲಲ್ಲಿ ಕಟ್ಟಿರೋದು. ಇಲ್ಲಿ ಯಾವುದೋ ಚಿಕ್ಕದು ಕ್ಯೂಟಾಗಿರೋ ಇದನ್ನ ಏನಪ್ಪ ಅದು, ಮೊಬೈಲ್ ಕ್ಯಾಂಟೀನ್ ಓಪನ್ ಆಗ್ಬಿಡುತ್ತೆ. ಇಲ್ಲಿ ಮಕ್ಕಳನ್ನ ಹಂಗೆ ವಾಕಿಂಗ್ ಟೂರ್ ಕರ್ಕೊಂತಿದ್ದಾರೆ ನೋಡಿ. ಇದು ಓಹ್, ಮರದ ಕೆಳಗೆ ಬಂದ ತಣ್ಣಗಾಯ್ತು, ಭಯಂಕರ ಬಿಸಿಲು ಹೊಡಿತಾ ಇದೆ ನೋಡಿ. ಇಲ್ಲೊಂದು ಸ್ಟೇರ್ಸ್ ಕೊಟ್ಟಿದ್ದಾರೆ ಪಾರ್ಕಿಂಗ್ ಗರಾಜ್ ಹೋಗೋಕೆ. ಇದ್ರ ಕೆಳಗೆ ಹೆಂಗ್ ಮಾಡಿರ್ಬೋದಲ್ಲ. ಆ್ಯಕ್ಚುಲಿ ಕೆಲಸ ನಡಿಬೇಕಾದ್ರೆ ನಮ್ಗೆ ಗೊತ್ತೇ ಆಗಲಿಲ್ಲ. ಜಸ್ಟ್ ಫೆನ್ಸ್ ಹಾಕಿದ್ರು ಎಲ್ಲ ಕಡೆ ಹೋಗ್ದಂಗೆ, ಬಟ್ ಒಳಗೇನು ಕೆಲಸ ನಡೀತಾ ಅಂತ ಗೊತ್ತೇ ಆಗಿರ್ಲಿಲ್ಲ. ಬಟ್ ಇವಾಗ ನೋಡಿದ್ರೆ ಎಷ್ಟು ಚೆನ್ನಾಗಿ ಕ್ಯಾಂಪಸ್ ಮೇಲೆ ಗ್ರಾಸ್ ಎಲ್ಲ ಬೆಳೆಸಿ ಕೆಳಗೆ ಅಂಡರ್ಗ್ರೌಂಡ್ ಪಾರ್ಕಿಂಗ್ ಮಾಡಿದ್ದಾರೆ. ಕ್ಯಾಂಪಸ್ ಮ್ಯಾಪ್ ಇದು. ನಾವ್ ಇಲ್ಲಿದ್ದೀವಿ ಈಗ, ಫ್ರಂಟ್ ಕ್ಯಾಂಪಸ್ ಅಲ್ಲಿ ಇದೀವಿ. ಬ್ಯಾಕ್ ಕ್ಯಾಂಪಸ್ ಇದೆ, ಸಖತ್ ದೊಡ್ಡದು. ಈ ಸರ್ಕಲ್ ಬರ್ದಿದಾರಲ್ಲ, ಇದೆಲ್ಲ UFT ಇದೆ, University of Toronto circle ಇದೆ, ಇದೆಲ್ಲ UFT. ಅಲ್ಲಿ ಮಕ್ಕಳು ಇದು ಮಾಡ್ತಾರೆ, ಕಾಫಿ ಇದು ಮಾಡ್ತಾ ಇದಾರೆ ಕ್ಯೂಟಾಗೆಲ್ಲ ಹೊರಗಡೆ ಪ್ಯಾಟಿಯೋದಲ್ಲಿ ಕುತ್ಕೊಂಡು. ಇದ್ರೊಳಗೆ ಒಂದು ಜಿಮ್ಮು ಇದೆ, ಎಂಪ್ಲಾಯೀಸ್ಗೆ ಸ್ಟೂಡೆಂಟ್ಸ್ಗೆಲ್ಲ ಕಡಿಮೆ ರೇಟಲ್ಲಿ.
Alumni house. ಓ, ಇದು ನೀವು ಇನ್ನು UofTದು ಲೈಬ್ರರಿ ನೋಡ್ಬಿಟ್ರೆ ಮುಗೀತು. ಎಷ್ಟು ದೊಡ್ಡ ಲೈಬ್ರರಿ ಇದೆ ಅಂದರೆ, ಆ್ಯಂಡ್ ಅವರು ಲೈಬ್ರರಿಲಿ ಬುಕ್ ಕಲೆಕ್ಷನು ಹಾಗೆ ಎಷ್ಟೋ ಹಳೆ ಬುಕ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಇದೇನಿದು? ಇನ್ನೂ ಹಂಗಿದೆ ಅಲ್ಲ ಇದು, ಇದೇನೋ ಗೊತ್ತಿಲ್ಲ ಫ್ರೆಂಡ್ಸ್. ಒಳ್ಳೆ ದ್ರಾಕ್ಷಿ ಇದ್ದಂಗಿದೆ, ಬಟ್ ದ್ರಾಕ್ಷಿ ಅಲ್ಲ ಇದು. ನೋಡಿ ಹಿಂಗಿದೆ. ನೋಡಿ ಹಿಂಗಿದೆ ಹಳೆ ಕಾಲದ. ಅಲ್ಲೊಂದು ಟವರ್ ಇದೆ, ಆ ಟವರಲ್ಲಿ, ಆ ಟವರ್ ಒಳಗೇನೆ ಮ್ಯೂಸಿಯಂ ಥರ ಮಾಡಿದಾರಂತೆ. ಇದು ಡೌನ್ ಟೌನ್ ಆ ಕಡೆ, ಆ ಕಡೆ ಪೂರ್ತಿ ಡೌನ್ ಟೌನ್. ನಮ್ಮ ಆಫೀಸ್ ಅಲ್ಲಿ ಬರುತ್ತೆ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ನಡಿಬೇಕು. ಬಟ್ ನೋಡಿ ಮರದ ಕೆಳಗೆಲ್ಲ ಎಷ್ಟು ಚೆನ್ನಾಗಿ ಚೇರ್ ಹಾಕಿದ್ದಾರೆ, ಕುತ್ಕೊಂಡು ಓದ್ಕೊಳ್ಳೋರು ಓದ್ಕೋಬೋದು, ಊಟ ಮಾಡ್ಬೋದು. ಬಟ್ ಏನಂದರೆ ಎಲ್ಲ ಕ್ಲೀನಾಗಿ ಇಟ್ಟಿರ್ತಾರೆ, ಎಲ್ಲೂ ಗಲೀಜು ಮಾಡಲ್ಲ. ಗಲೀಜು ಮಾಡಿದ್ರೆ ಅವ್ರು ಏನಾದ್ರು ಬಿಸಾಕ್ರೆ ಅವರೇ ಬಂದು ತೊಗೊಂಡೋಗ್ತಾರೆ, ಯಾರು ಗಲೀಜು ಮಾಡಲ್ಲ. So this is the main entrance. ಇದು college, university college, government of Canada. ಹೆಂಗೆ ಮಾಡಿದಾರೆ ನೋಡಿ. ಹೋಗ್ಬೋದು ಒಳಗೆ, ಬಟ್ ನಂಗೆ ಇವಾಗ ಟೈಮ್ ಇಲ್ಲ. ಸೊ ಇದು ಮೈನ್ ಕ್ಯಾಂಪಸ್ ಇದೆಯಲ್ಲ, ಇದು ಮೈನ್ ಕ್ಯಾಂಪಸ್ಸು. ಇದ್ರ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಪಾರ್ಕ್ ಥರ ಮಾಡಿದಾರಲ್ಲಿ, ಕುತ್ಕೊಂಡು ಸುಮ್ಮನೆ ಚಿಲ್ ಮಾಡೋಕ್ಕೆ. ಸೊ ಇವಾಗ ಹಾರ್ಟ್ ಹೌಸ್ ಹತ್ರ ಬರ್ತಾ ಇದೀವಿ, ಅಂದರೆ ಕ್ಯಾಂಪಸ್ ಪಕ್ಕದ ರೋಡ್ ಇದು. ಸೊ ಈ ಟವರ್ ಕಾಣಿಸ್ತಿದೆ, ಕ್ಲಾಕ್ ಟವರು. ಈ ಟವರ್ ಆ್ಯಕ್ಚುಲಿ ಮ್ಯೂಸಿಯಂ ಅಂತ ನನಗೂ ಗೊತ್ತಿರಲಿಲ್ಲ, ರೀಸೆಂಟಾಗಿ ಗೊತ್ತಾಯ್ತು. ಬೇಸಿಗೆಗಾಲದಲ್ಲಿ ಕೆನಡಾ ನೋಡೋದೇ ಚಂದ. ಎಲ್ಲ ಹಸಿರು ಹಸಿರು ಹಸಿರು, ಎಲ್ಲ ಕಡೆ ಹಸಿರು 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 ಇದಾಗಿರುತ್ತೆ. ಹಾಗೆ ಚಳಿಗಾಲದಲ್ಲಿ ಫುಲ್ ಬರ್ಡ್ ಆಗ್ಬಿಡುತ್ತೆ ಎಲ್ಲ, ಒಂಥರ ಗಿಡ ಮರಗಳೆಲ್ಲ ಹೈಬರ್ನೇಟ್ ಆಗುತ್ತಲ್ಲ ಹಾಗೆ, ನಿದ್ದೆಗೆ ಜಾರ್ತಾವಲ್ಲ ಎಲ್ಲ, ಬೋರ್ಡ್ ಬೋಡಿ ಬೋರ್ಡ್ ಬೋಡಿ ಕಾಣ್ತತೆ. ಆಮೇಲೆ ಇದು ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಎಲ್ಲ ಚಿಗುರಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಮತ್ತೆ ಸೆಪ್ಟೆಂಬರ್ ಅಕ್ಟೋಬರಲ್ಲೆಲ್ಲ ಕಲರೆಲ್ಲ ಚೇಂಜ್ ಆಗುತ್ತೆ. ಅದನ್ನು ವಿಡಿಯೋ ಮಾಡಿ ತೋರಿಸ್ತೀವಿ ನಿಮಗೆ. ಫಾಲ್ ಅಂತಾರೆ ಅದಕ್ಕೆ, ಎಷ್ಟು ಕಲರ್ ಕಲರ್ ಆಗಿರುತ್ತೆ ಗೊತ್ತಾ ಗಿಡಗಳು. ಸೊ ಇದು ಕ್ಯಾಂಪಸ್ನ ಇನ್ನೊಂದು ಎಂಟ್ರೆನ್ಸು ಈ ಕಡೆ. ಎಲ್ಲ ಹಳೆ ಬಿಲ್ಡಿಂಗು. ಇದು ಹಾರ್ಟ್ ಹೌಸ್. ಇದು ಇಲ್ಲಿ ಫುಲ್ಲು ಫ್ಯಾನ್ಸಿ ರೆಸ್ಟೋರೆಂಟ್ಸು, ಜಿಮ್ಮು, ದೊಡ್ಡ ಹಾಲ್, ಕಾನ್ಫರೆನ್ಸ್ ಹಾಲ್ ಎಲ್ಲ ಇದೆ. ನಾವು ಇಲ್ಲಿ ನಾರ್ಮಲಿ ನಮ್ಮ ಮೀಟಿಂಗ್ಸ್ ಎಲ್ಲ, ನಮ್ಮ ಕೆಲವು ಈವೆಂಟ್ಸ್ ಎಲ್ಲ ಇದರಲ್ಲೇ ಆಗೋದು. ಒಳಗೊಂದು ದೊಡ್ಡ ರೆಸ್ಟೋರೆಂಟ್ಸ್ ಇದೆ, ಫುಲ್ಲು ಫ್ಯಾಕಲ್ಟಿ ಕ್ಲಬ್ಬು ಅದು ಇದು. ಈ ಟವರ್ ಒಳಗೆ, ಈ ಟವರ್ ಕಾಣಿಸ್ತಿದೆಯಲ್ಲ, ಈ ಟವರ್ ಒಳಗೆ ಒಂದು ಹಳೆ ಮ್ಯೂಸಿಯಂ ಇದೆ ಅಂತೆ ನೋಡಿ. ಇಲ್ಲಿ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದಿಲ್ಲ ಅಂದರೆ, ಇಲ್ಲಿ ಇಂಗ್ಲೀಷ್ ಎಷ್ಟು ಡಿಫ್ರೆಂಟಾಗಿ ಬರ್ದಿದ್ದಾರೆ ಅಂತ. ಇಂಗ್ಲೀಷ ಅಥವಾ ಇದು ಲ್ಯಾಟಿನ್ ಗೊತ್ತಿಲ್ಲ, ಕೆಲವು ವರ್ಡ್ಸ್ ಎಲ್ಲ ನೋಡಿ, ಇದು ಹಳೇ ಕಾಲದ್ದು ಲ್ಯಾಟಿನ್ ಭಾಷೆ ಇರಬೇಕು. ಇಂಗ್ಲೀಷ್ ಮತ್ತು ಲ್ಯಾಟಿನ್ ಮಿಕ್ಸ್. ಸೆಕೆಂಡ್ BC ಅಂತ ಏನೋ ಬರ್ದಿದ್ದಾರೆ, ಏನೋ ಅರ್ಥ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಇದು. ಮೇಲೆ ಕಾರ್ವಿಂಗ್ಸ್ ಎಲ್ಲ ಒಂಥರ ಗೋತಿಕ್ ಆರ್ಕಿಟೆಕ್ಚರ್ ಏನಂತಾರಲ್ಲ ಹಂಗೆ ಏನೋ ಬರ್ದಿದ್ದಾರೆ ನೋಡಿ. ಎಲ್ಲೂ ಕಾಮ, ಫುಲ್ ಸ್ಟಾಪ್ ಗಿಲ್ ಸ್ಟಾಪ್ ಇಲ್ಲ, ಏನೇನೋ ಇದೆ. ಅದನ್ನ ಹೆಂಗೆ ಓದ ಅಂತ ಗೊತ್ತಿಲ್ಲ. ಇಲ್ಲಿ ಬರ್ದಿದ್ದಾರೆ ನೋಡಿ, nothing is here for tears, nothing to wall. Wall ತಾನೇ ಅದು, ವೇ ಇಲ್ಲ, nothing to wail or knock the press, <laughs> no weakens, no contempt, dispraise or blame, nothing but well and fair, and what may quiet us in a death so noble. Oh my God, ಏನೋ ಡೀಪ್ ಮೀನಿಂಗ್ ಅದು. <laughs> ಹೆಂಗೆ ಥಿಂಕ್ ಲ್ಯಾಟಿನ್ ಇರ್ಬೇಕದು. ಹಳೇ ಇಂಗ್ಲೀಷ್. ಈಗ ನಮ್ಗೆ ಹಳೆ ಕನ್ನಡ ಹೆಂಗೆ ಇದೆಯಲ್ಲ ಅದೇ ಥರ ಹಳೆ ಇಂಗ್ಲೀಷ್ ನೋಡಿ. ಇದು ಟವರ್ದು, ಇದು ಕ್ಯಾಂಪಸ್ ಅಲ್ವಾ, ಈ ಟವರ್ದು ಎಂಟ್ರೆನ್ಸ್ ಇದು, ಹಾರ್ಟ್ ಹೌಸ್ದು. ಇಲ್ಲೂ ಏನೇನೋ ಬರ್ದಿದ್ದಾರೆ ಹಿಂಗೆ ಮಧ್ಯೆ ಮಧ್ಯೆ ಪ್ಲಸ್ ಎಲ್ಲ ಹಾಕಿದ್ದಾರೆ, cross sign. Saint Michael. Oh okay. The story is not graven only on stone over their native hearth, but lives on far away without visible symbol, woven into the stuff of other men's life. ಅಷ್ಟೊಂದು ಡೀಪಾಗಿ ಬರ್ದೆ philosophy. To the glorious memory of members of this university who fell in the Second World War. Okay, 1939 1945ವರೆಗೂ. Saint George ಹೆಸರಲ್ಲೇ. ಓ, ಸೆಂಟ್ ಜಾರ್ಜು ವಾರಿಯರಾ ಅಂದರೆ ಸೋಲ್ಜರಾ ಇರ್ಬೋದಣ್ಣ, ಗೊತ್ತಿಲ್ಲ. ಓಕೆ, ಇದು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬಟ್ ಇದು ಆ್ಯಕ್ಚುಲಿ ಫುಟ್ಬಾಲ್ ಹಾಕಿ. ಓಕೆ, ಇದು ಗ್ರೌಂಡು. ಇಲ್ಲಿ ಮ್ಯೂಸಿಯಂ ಇದೆ ನೋಡಿ. ಇದೆಲ್ಲ ಇಲ್ಲಿ ಒಂದ್ಸತಿ ಶೂಟಿಂಗ್ ಎಲ್ಲ ನಡೀತಾ ಇರ್ತವೆ ಗೈಸ್, ಫಿಲಮ್ ಶೂಟಿಂಗ್ಸು, ಫಿಲಮ್ಮು ಮತ್ತು ರಿಯಾಲಿಟಿ ಶೋ ಶೂಟಿಂಗ್ಸ್ ಎಲ್ಲ ನಡೀತಾ ಇರುತ್ತೆ. ಇದು ಮ್ಯೂಸಿಯಂ, ಇದು ಆರ್ಟ್ ಮ್ಯೂಸಿಯಂ. ಅಲ್ಲಿ ಕಾಣಿಸ್ತಿದೆಯಲ್ಲ, ಇದು ಲೈಬ್ರರಿ. 8 ಫ್ಲೋರ್ ಏನೇ ಇದೆ, 8 ಇನ್ನೂ ಜಾಸ್ತಿ ಇರ್ಬೇಕು, 10 ಫ್ಲೋರ್ ಇರಬೇಕು. 10 ಫ್ಲೋರ್ ಲೈಬ್ರರಿ ನೋಡಿದರೆ ಅಷ್ಟು ದೊಡ್ಡ ಲೈಬ್ರರಿ. ಲೈಬ್ರರಿನ ಎಷ್ಟು ಅದು ಆ್ಯಕ್ಚುಲಿ ವೀಡಿಯೋ ಸಿಕ್ಕಿದ್ರೆ ನೋಡ್ತೀನಿ. ನಂದು ಇವತ್ತು ಕಾರ್ಡ್ ತಂದಿಲ್ಲ, ಇಲ್ಲಾಂದರೆ ಒಳಗೆ ಹೋಗೋದಿತ್ತು. ಇಲ್ಲೊಂದು ಕ್ಯಾಂಪಸ್ ಕೂಡ ಇದೆ, ಅಂದರೆ ಕ್ಯಾಂಪಸ್ ಅಂದರೆ ಒಂಥರ ಚಿಕ್ಕ ಟ್ರೈಲ್ ಥರ ಇದೆ. ಇದು ಪೂರ್ತಿ ಇದೆಲ್ಲ ಯೂನಿವರ್ಸಿಟಿ ಪ್ರಾಪರ್ಟಿ ಇದು. ಎಷ್ಟಂದರೆ ಸಖತ್ ದೊಡ್ಡ ಯೂನಿವರ್ಸಿಟಿ.
ಅದು ಎಷ್ಟು ಲಕ್ಷ ಸ್ಟೂಡೆಂಟ್ಸ್ ಇದ್ದಾರೋ, ಲಕ್ಷ, ಸಾವಿರನಲ್ಲ ಲಕ್ಷ ಸ್ಟೂಡೆಂಟ್ಸ್ ಇರೋದು, ಅಲ್ಯೂಮ್ನೈ ಅವರೆಲ್ಲ ಸೇರಿಸಿ. ಇದು ಯಾವ ಬಿಲ್ಡಿಂಗು ಗೊತ್ತಿಲ್ಲ, ನೋಡುವ. ಓ, ಇಲ್ಲೆಲ್ಲ ವೈಟ್ ಟಾಪಿಂಗ್ ಥರ ಮಾಡ್ತಾ ಇದ್ದಾರೆ, ಸಖತ್ ಧೂಳು. ವೆನ್ಕ್ಲಿಫ್ ಕಾಲೇಜ್. ಬನ್ನಿ, ಲೈಬ್ರರಿ ತೋರಿಸ್ತೀನಿ ನಿಮಗೆ ಹೊರಗಡೆಯಿಂದ. ಆ್ಯಕ್ಚುಲಿ ಸೈಕಲ್ ಏನು ಮಾಡ್ತಾ ಇದ್ದಾರೆ, ಅದ್ರ ಪಕ್ಕದಲ್ಲೇ ರೋಡ್. ಸಖತ್ ಧೂಳು ಫ್ರೆಂಡ್ಸ್ ಇಲ್ಲಿ.
Therapist was saying this, how.
Road block ಆಗಿದೆ. ಓಕೆ ಓಕೆ ಗಾಯ್ಸ್, ನಾವೀಗ ಇದ್ದೀವಿ ಟೊರಾಂಟೋದ ಯೂನಿವರ್ಸಿಟಿ ಆಫ್ ಟೊರಾಂಟೋದ ಲೈಬ್ರರಿ. ನೋಡಿ ಹಿಂಗಿದೆ, 8 ಫ್ಲೋರ್ 10 ಫ್ಲೋರ್ ಇರಬೇಕು. ರಾಬರ್ಟ್ಸ್ ಲೈಬ್ರರಿ ಅಂತಾರೆ ಇದಕ್ಕೆ. ಇಲ್ಲಿ ಪಕ್ಕದಲ್ಲೇ ಒಂದು ಚರ್ಚ್ ಇದೆ. ಹಿಂಗೆ ಬಂದ್ವಿ ನಾವು. ಈ ಲೈಬ್ರರಿದು ಬೆಸ್ಟ್ ಡಿಸೈನ್ ಏನಂದ್ರೆ, ನೀವು ಇದನ್ನ ಅಬ್ಸರ್ವ್ ಮಾಡಿದ್ರೆ ಒಳ್ಳೆ ಅಕ್ಕಿ ಇದ್ದಂಗಿದೆ ಇದು. ಮುಂದೆ ಮೂಗು, ತಲೆ, ಲೆಫ್ಟ್ ರೈಟ್ ಅಲ್ಲಿ ರೆಕ್ಕೆ ತರ. ಸೊ ಇದನ್ನ ಆ ಥರನೇ ಕನ್ಸ್ಟ್ರಕ್ಟ್ ಮಾಡಿರೋದು. ಇದು ಸ್ವಲ್ಪ ನೋಡೋಕೆ ನೋಡಿ ಕಿಟಕಿಗಳು ಒಂಥರ ಸೀಕ್ರೆಟಿವ್ ಆಗಿರೋ ಥರ ಇದೆ, because ಇದು I think ಇದು ರಷ್ಯನ್ ಆರ್ಕಿಟೆಕ್ಚರು. ಸೊ ಒಳಗೆ ಹೋಗೋಕ್ಕೆ ಟೈಮ್ ಇಲ್ಲ, ನಾನು ವಾಪಸ್ ಹೋಗ್ಬೇಕು, ಮೀಟಿಂಗ್ ಇದೆ. ಬಟ್ ಇಲ್ಲಿ ನೋಡಿ ಹಿಂಗೆ ನಡ್ಕೊಂಡು ಹೋದ್ರೆ ಇಲ್ಲಿ ಕೆಲವು ಅದರ ಬೇರೆ ಡಿಪಾರ್ಟ್ಮೆಂಟ್ಸ್ ಇದೆ. Arts and science, computer science and engineering, ಮತ್ತು ಅರ್ತ್ ಸೈನ್ಸು, ಜಿಯಾಲಜಿ, ಆಮೇಲೆ ಏನಪ್ಪ ಅದು, ಇನ್ನೂ ಯಾವ್ದಾದ್ರು ಡಿಪಾರ್ಟ್ಮೆಂಟ್ಸು, ಆರ್ಟ್ಸ್ ಆ್ಯಂಡ್ ಸೈನ್ಸ್ ಆಯಿತು, ನರ್ಸಿಂಗು ಮತ್ತು ರೀಹ್ಯಾಬು, ಏನೇನೋ ಇದೆ ನೋಡಿ. ಇಲ್ಲೆಲ್ಲ ಫುಡ್ ಟ್ರಕ್ಸ್ ಎಲ್ಲ ನಿಂತಿರುತ್ತೆ. ನೀವು ಮಧ್ಯಾಹ್ನ ಹೊತ್ತು ಬಂದ್ಬಿಟ್ರೆ ಊಟಕ್ಕೆ, ಊಟದ ಟೈಮ್ಗೆ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಲೈನಾಗಿ ನಿಂತಿರ್ತಾರೆ ಇಲ್ಲಿ. ಎಲ್ಲ Korean, Chinese, Japanese, shawarma, Middle Eastern, Indian, Pakistani food, Afghani food, Saudi food, kebab, ಅವು ಇವು ಎಲ್ಲ ಸಿಗುತ್ತೆ ಇಲ್ಲಿ. ಅಕ್ಕ, ಕೆಲವು ಡಿಪಾರ್ಟ್ಮೆಂಟ್ಸ್ ಅವ್ರದ್ದೇ ಸ್ವಂತ ಕ್ಯಾಂಟೀನ್ಗಳು ಇರುತ್ತೆ, ಅದ್ರಲ್ಲಿ ಸ್ವಲ್ಪ ಕಡಿಮೆ ಸಿಗುತ್ತೆ. ಕೆಲವು ಕಡೆ ಎಲ್ಲ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಚಿಕ್ಕ ಚಿಕ್ಕ ಕ್ಯೂಟ್ ಕ್ಯೂಟ್ ಕೆಫೆ ಎಲ್ಲ ಮಾಡ್ಕೊಂಡಿದ್ದಾರೆ. ಯಾವ್ದೋ ಹೊಸದು ಓಪನ್ ಆಯ್ತು ನೋಡಿ ಇದು. ಇಲ್ಲಿ ನೋಡಿ, ಕೆಫೆ ರಜ್ನಿಕಾಫ್ ಅಂತೆ, ರಜ್ನಿಕಾಫ್.
ಇದು Faculty of Arts and Science building ಇದು. ಅಂದರೆ ಇದು ಒಂದು ಬಿಲ್ಡಿಂಗ್ ಅಲ್ಲ, ಒಂದು ಐದಾರು ಬಿಲ್ಡಿಂಗ್ ಇದೆ. One of the biggest division ಅದು ಯೂನಿವರ್ಸಿಟಿ ಆಫ್ ಟೊರಾಂಟೋದಲ್ಲಿ, Faculty of Art and Science, Faculty of Arts and Science. ಚೆನ್ನಾಗಿ ಅನಿಸ್ತದೆ ನಡಿ, ತಣ್ಣಗಿದೆ ಈ ಕಡೆ. ನೋಡಿ ಇಲ್ಲಿ ಈ ಎಲೆಗಳೆಲ್ಲ ಕಲರ್ ಚೇಂಜ್ ಆಗಿ ಬೀಳ್ತಾ ಇದೆಯಲ್ಲ, ಇದೇನು ಸೂಚಿಸುತ್ತಂದ್ರೆ ಬೇಸಿಗೆ ಮುಗೀತು, ಇನ್ನು ಫಾಲ್ ಸ್ಟಾರ್ಟ್ ಆಗುತ್ತೆ. ಫಾಲ್ ಅಂದರೆ ಹಿಂಗೆ ಕಲರೆಲ್ಲ ಚೇಂಜ್ ಆಗ್ಬಿಡುತ್ತೆ. ಕಲರ್ ಚೆನ್ನಾಗಿ ನೋಡಿ, ಹಿಂಗೆ ಎಲೆಗಳೆಲ್ಲ ಬೀಳಕ್ಕೆ ಸ್ಟಾರ್ಟ್ ಆಗುತ್ತೆ ಹಿಂಗೆ.